ಏತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಹಿಂದೆ ಕಲಿಯುಗದ ಘೋರ ಸಂದರ್ಭ ಬಂದಾಗ ಧರ್ಮ ಅನ್ನುವುದು ಕಮ್ಮಿ ಆಗ್ತಾ ಬಂದು ಭಗವಂತನ ನೆನಪೇ ಅಳಿಸಿ ಹೋಗುವ ಸ್ಥಿತಿ ಇರುತ್ತೆ. ಅಂಥದ್ರಲ್ಲಿ ಸರ್ವಪಾಪ ಚಿಕಿತ್ಸಕನಾದ ಕೇಶವನ ಹೊರತಾಗಿ ಬೇರೆ ಯಾರಿಂದ ಇಂಥ ಘೋರ ಕಲಿಯುಗದ ದೋಷಗಳನ್ನ ಕಳೆಯುವುದು ಸಾಧ್ಯವಾಗುತ್ತೆ ಅಂತ ನೆನಪು ಮಾಡಿ ಮುಂದೆ ಅವಶೇನಾಪಿ ಯನ್ನಾಮ್ನಿ ಕೀರ್ತಿತೆ ಸರ್ವಪಾತಕೈ ಪುಮಾನ್ ವಿಮುಚ್ಯತೆ ಸದ್ಯ ಸಿಂಹತ್ರಸ್ತ ಮೃಗೈರಿವ. ನಾಮದ ಬಲವನ್ನ ನಿರೂಪಣೆ ಮಾಡ್ತಾ ಇದ್ದಾರೆ. ಅವಶೇನಾಪಿ ಯನ್ನಾಮ್ನಿ ಕೀರ್ತಿತೆ ಸರ್ವಪಾತಕೈ ವಿಮುಚ್ಯತೆ ಪುಮಾನ್ ವಿಮುಚ್ಯತೆ ಸದ್ಯ ಸಿಂಹತ್ರಸ್ತ ಮೃಗೈರಿವ. ಮನುಷ್ಯ ಎಚ್ಚರಗೇಡಿಯಾಗಿ ಅವಶೇನ ಅಂದ್ರೆ ತನ್ನ ನಿಯಂತ್ರಣ ಇಲ್ಲದೆ ತನ್ನ ಎಚ್ಚರವನ್ನ ಕಳೆದುಕೊಂಡಾದ್ರೂ ಸರಿ ಭಗವಂತನ ಹೆಸರನ್ನ ಹಾಡನ್ನ ಅವನು ಮನಃಪೂರ್ವಕವಾಗಿ ಹಾಡು ತುಂಬಾ ಇನ್ವಾಲ್ವ್ ಆಗಿ ಹಾಡ್ತಾನೆ. ಆದ್ರೆ ದೇವರ ಹಾಡು ಇದರಲ್ಲಿ ಏನ್ ಹೇಳ್ತಾ ಇದೆ ಅನ್ನೋದು ಅವನ ತಲೆಯಲ್ಲಿಲ್ಲ. ಸರ್ವಪಾತಕೈಹಿ ಪುಮಾನ್ ವಿಮುಚ್ಯತೆ ಕೀರ್ತಿತೆ ಸತಿ, ಭಗವಂತನ ನಾಮಸ್ಮರಣೆ ಅಥವಾ ಹಾಡು ಯಾವುದನ್ನೇ ನಡೆಸಿದ್ರು ಕೂಡ ಸರ್ವ ಪಾತಕಗಳನ್ನು ಕೂಡ ಕಳೆಯುವ ಶಕ್ತಿ ಆ ನಾಮಸ್ಮರಣೆಗಿದೆ. ವಿಮುಚ್ಯತೆ ಸದ್ಯ, ಸರ್ವ ಪಾತಕಗಳಿಂದಲೂ ಆತ ಬಿಡುಗಡೆ ಹೊಂದುತ್ತಾನೆ. ಹೇಗೆ ಅಂದ್ರೆ ಅದಕ್ಕೊಂದು ಒಳ್ಳೆ ಉದಾಹರಣೆ ಕೊಡ್ತಾರೆ. ಸಿಂಹತ್ರಸ್ತ ಮೃಗೈರಿವ. ಸಿಂಹ ಬಂದಾಗ ಹೇಗೆ ಸುತ್ತಲಿನ ಜಿಂಕೆಗಳೆಲ್ಲ ತಕ್ಷಣ ತಮ್ಮ ನೆಲೆಯನ್ನ ಬದಲಿಸುತ್ತವೋ ಅಥವಾ ಕಳಚಿ ದೂರವಾಗುತ್ತೋ ಹಾಗೆ ಈ ನಾಮಸ್ಮರಣೆ ಮಾಡಿದೊಡನೆ ಹಾಡುವ ಹೊತ್ತಿನಲ್ಲಿ ಸಮರ್ಪಣೆಯ ಭಾವ ಏನಿರುತ್ತೆ, ತಲ್ಲೀನತೆ ಅನ್ನೋದೇನಿರುತ್ತೆ, ಅದು ಅರ್ಥವತ್ತಾದಾಗ ಇನ್ನು ಹೆಚ್ಚಾಗುತ್ತೆ ಆ ಗುಣ. ಅರ್ಥ ಇಲ್ಲದೆ ಇದ್ದಾಗ ಭಗವಂತನ ನಾಮಸ್ಮರಣೆ ಅಷ್ಟು ಜೋರಾಗಿ ಮಾಡಿದ್ರಿಂದ ಬೇರೆಯವರಿಗೆಲ್ಲ ಇವನಿಂದ ಭಗವಂತನ ನಾಮಸ್ಮರಣೆಯ ನೆನಪಾಗತ್ತಲ್ವಾ, ಅದರಿಂದ ಅವರಿಗೆ ಇದರಿಂದ ಒಂದಿಷ್ಟು ಪ್ರೇರಣೆ ಬಂದು ಪುಣ್ಯ ಬರುತ್ತಲ್ವಾ, ಆ ಪುಣ್ಯದ ಬಲದಿಂದ ಇವನ ಪಾಪಗಳು ನಾಶ ಆಗ್ತವೆ. ಇವನೇ ಮಾಡಿದ್ರು ಪಾಪ, ಇವನೇ ಮಾಡಿದ ನಾಮಸ್ಮರಣೆಯಿಂದ ಒಂದು ಹಂತಕ್ಕೆ ಪಾಪಗಳು ಕಮ್ಮಿ ಆಗತ್ತೆ. ಆದ್ರೆ ಅದು ಫಲಿಸುವುದು ದೊಡ್ಡದಾಗಿ ಗರ್ಜನೆ ಮಾಡಿದಾಗ ಸದ್ದಿನಿಂದಲೇ ಹೇಗೆ ಜಿಂಕೆಗಳು ಅಥವಾ ಇನ್ನುಳಿದಂತೆ ಯಾವುದೇ ಜಿಂಕೆಗೆ ಭಯಪಡುವಂತಹ ಜೀವಿಗಳು ಓಡಿ ದೂರವಾಗ್ತಾವೋ, ಆ ಸ್ಥಾನದಿಂದ ಕಳಚಿ ಹೊರಟು ಹೋಗ್ತಾವೋ, ಹಾಗೆ ಪಾಪಗಳು ಕೂಡ ಕಾಲು ಕೀಳ್ತಾವೆ. ಜಿಂಕೆಗಳು ಹೇಗೆ ಅಲ್ಲಿಂದ ಮರೆಯಾಗ್ತಾವೋ, ಆ ಸ್ಥಾನದಿಂದ ಚ್ಯುತವಾಗ್ತಾವೋ, ಹಾಗೆ ಇವನಿಂದ ಪಾಪವು ಕೂಡ ಮರೆಯಾಗುತ್ತೆ. ಪಾಪ ಅನ್ನೋದೇ ಇಲ್ಲ ಅಂತ ಆಗುದಿಲ್ಲ. ಇವನಿಗೆ ಅಂಟಿಕೊಂಡಿದ್ದ ಪಾಪದ ಲೇಪ ನಾಶವಾಗುತ್ತೆ. ಎಚ್ಚರ ಕೊಟ್ಟದ್ದೇನು ಅಂದ್ರೆ, ಎಚ್ಚರಗೇಡಿಯಾಗಿ ಮಾಡಿದ್ರೂ ನಾಮಕಷ್ಟು ಬಲ ಇದೆ ಅಂತ. ಇನ್ನು ಎಚ್ಚರ ಇದ್ದು ಮಾಡಿದ್ರೆ, ಹಾಗಾದ್ರೆ ನಾವು ಎಚ್ಚರಗೇಡಿಯಾಗಿ ಎಷ್ಟೋ ಎಲ್ಲ ಮಾಡಿದ್ದೇವೆ, ಏನಾಯ್ತು ಅದರಿಂದ? ನಮ್ಗೆ ಅದರಿಂದ ಫಲ ಏನಾಯ್ತು ಅನ್ನೋದು ಅಕ್ಷರಶಃ ಬಿಡಿಸಿ ಹೇಳುವುದು ಕಷ್ಟ ಆಗ್ಬೋದು. ಆದ್ರೆ ಖಂಡಿತ ಒಂದಲ್ಲ ಒಂದು ರೀತಿಯಿಂದ ಅದು ಅವನಲ್ಲಿ ಆಂತರಂಗಿಕವಾದ ಬೆಳವಣಿಗೆಗೆ ಕಾರಣ ಆಗಿಯೇ ಆಗುತ್ತೆ. ಮುಂದೆ ಇನ್ನೂ ಅಂತಹದ್ದೇ ಕೆಲವು ಮಾತುಗಳಿವೆ. ಭಗವಂತ ನಾಮ ಅದು ನಮ್ಮ ನಿಯಂತ್ರಣ ಇಲ್ಲದೆ ಹೇಳಿದ್ರೂ ಕೂಡ, ಇನ್ನು ಅವಶ ಅಂದ್ರೆ ಅವನ ವಶದಲ್ಲೇ ಇದ್ದು ಹೇಳಿದ್ದು, ನಮ್ಗೆ ವಶ ಇಲ್ಲ, ಆದ್ರೆ ಅವನ ವಶದಲ್ಲಿ ನಾವಿದ್ದೇವೆ. ನಮ್ಮನ್ನು ಉದ್ಧಾರ ಮಾಡಿಸ್ಬೇಕು ಅನ್ನೋ ಅಷ್ಟೇ ಕಾರಣಕ್ಕೋಸ್ಕರ ನಮ್ಮಿಂದ ಆ ಕಾರ್ಯವನ್ನು ಮಾಡಿಸಿ, ಎಚ್ಚರ ಕೊಡಿಸಿ, ಆಮೇಲೆ ಉದ್ಧಾರದ ದಾರಿಯನ್ನ ತೋರುತ್ತಾನೆ. ಅಜಾಮಿಳ ಅವಶನಾಗಿಯೇ ನಾರಾಯಣ ಅಂತ ಕೂಗು ಹಾಕಿದ್ದು. ಆದ್ರೆ ಅವನಿಗೆ ಎಚ್ಚರ ಆಗಿದ್ದೇನು ಅಂದ್ರೆ, ನಾನು ಪ್ರಜ್ಞೆ ಇಲ್ಲದೆ ನಾರಾಯಣ ಅಂತ ಕೂಗಿದ ತಕ್ಷಣವೇ ನಾರಾಯಣನ ಭಟರು ಬಂದು ಇವನು ನಮಗೆ ಸಂಬಂಧಪಟ್ಟವನು ಅಂತ ಯಮ ಭಟರೊಡನೆ ಹೋರಾಡಿ ನನ್ನನ್ನು ಬಿಡಿಸಿಕೊಳ್ಳುವ ಕಾರ್ಯಕ್ಕಾಗಿ ಎದುರು ಬಂದ್ರಲ್ವಾ ಅನ್ನುವ ವಿಷನ್ನು ಅವನಿಗೆ ಸ್ಪಷ್ಟವಾಗಿ ಕಂಡಿದೆ.
ಆಗಲೇ ಮನಸ್ಸು ಎಚ್ಚರಗೊಂಡಿದೆ. ಅಲ್ಲಿ ತನಕ ಕಂಡದ್ದು ಒಂಥರ ವಿಷನ್, ಕನಸು. ಎಚ್ಚರಗೊಂಡಾಗ ಅವನಿಗೆ ಅನ್ನಿಸ್ತು, ಛೇ, ನಾನು ಮಗನನ್ನ ಪ್ರೀತಿಯಿಂದ ನಾರಾಯಣ ಅಂತ ಕರೆದಾಗ್ಲೂ ಆ ದೂತರು ಪರಸ್ಪರ ನನ್ನ ಎಳೆದೊಯ್ಯುವಿಕೆಗೋಸ್ಕರ ಕಿತ್ತಾಡುವ ದೃಶ್ಯ ಕಣ್ಣ ಮುಂದೆ ಬಂದಾಗ ನಾರಾಯಣ ಅನ್ನೋದು ತಿಳಿದು ಹೇಳಿದ್ರೆ ಎಷ್ಟು ಸಾರ್ಥಕ ಆಗ್ತಿತ್ತು. ಏನೆಲ್ಲ ಅನರ್ಥ ಮಾಡಿಕೊಂಡು ನಾನು ಇಲ್ಲಿಯ ತನಕ ಭಗವಂತನ ಈ ನಾಮವನ್ನ ಮರೆತು ಅನ್ನ ದಂಡ ಮಾಡಿದೆ, ಉಸಿರು ಹಾಳು ಮಾಡಿದೆ, ಬದುಕು ದುಸ್ತರ ಮಾಡಿಕೊಂಡೆ ಅಂತ ಅಂದುಕೊಂಡು ಎಲ್ಲವನ್ನು ಇದ್ದಲ್ಲಿಯೇ ಬಿಟ್ಟು 80ರ ಹರೆಯದಲ್ಲಿ ಗಂಗೆಯ ತಟಕ್ಕೆ, ಗಂಗಾದ್ವಾರ ಅಂತ ಹರಿದ್ವಾರಕ್ಕೆ ಬಂದು ಅಲ್ಲಿ 10 ವರ್ಷಗಳ ಕಾಲ ನೆಲೆಸಿ ಬಂದ ಹಿರಿಯರ ಮುಂದೆಲ್ಲ ನಾನು ಇಂಥ ಅಪರಾಧ ಮಾಡಿದ್ದೇನೆ ಅಂತ ಎರಡು ಕೈಗಳನ್ನ ಮೇಲಕ್ಕೆತ್ತಿ ಜೋರಾಗಿ ಕೂಗಿಕೊಂಡು ಅಪರಾಧಕ್ಕೆ ಪ್ರಾಯಶ್ಚಿತ್ತವನ್ನ ಹೇಳಿ ಇಂಥವರತ್ರ ಅಂತಹದ್ದೆಲ್ಲ ಪ್ರಾಯಶ್ಚಿತ್ತಗಳನ್ನ ಮಾಡಿಕೊಂಡು ಪಶ್ಚಾತ್ತಾಪದಿಂದ ಭಗವನ್ನಾಮಸ್ಮರಣೆಯಿಂದ ಹಿರಿಯರ ಸೇವೆ ಮಾಡಿ ಗಂಗೆಯಲ್ಲಿ ಕೊನೆಗೆ ಇನ್ನು ಈ ದೇಹದಿಂದ ಯಾವುದೇ ಕಾರ್ಯ ಮಾಡುವುದಕ್ಕೆ ಅಸಾಧ್ಯ ಅಂತನಿಸಿ ಅವನು ದೇಹತ್ಯಾಗ ಮಾಡಿದ. ಅಜಾಮಿಳನ ಕಥೆಯನ್ನ 6ನೇ ಸ್ಕಂಧ ಭಾಗವತ ಬಹಳ ಸುಂದರವಾಗಿ ವಿವರಣೆ ಕೊಡುತ್ತೆ. ಆ ದೃಷ್ಟಿಯನ್ನ ಇಟ್ಟುಕೊಂಡು ಇಲ್ಲಿ ಹೇಳಿದ್ದು ಅವಶೇನಾಪಿ, ಭಗವಂತನ ನೆನಪಿಲ್ಲದೆ ಅದಕ್ಕಾಗಿ ಆದರೂ ಭಗವಂತನ ಹೆಸರನ್ನ ಮಕ್ಕಳಿಗಿಟ್ರೆ ನಮಗೆ ಆ ನಾಮಸ್ಮರಣೆಯಿಂದ ಯಾವತ್ತಾದ್ರೂ ನಮ್ಮ ಜೀವನದಲ್ಲಿ ಬರಬಹುದಾದ ದೊಡ್ಡ ಅಪಾಯದ ಪರಿಸ್ಥಿತಿಯನ್ನ ನಾವು ಪರಿಹರಿಸಿಕೊಳ್ಳಿಕ್ಕಾಗುತ್ತೆ. ಇದೇ ಕಾರಣಕ್ಕಾಗಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವ ಎಲ್ಲಾ ಅಧಿಕಾರ ಅಂದ್ರೆ ನಡೆಸಲಿಕ್ಕೆ ಬಂದಂತಹ ಇತರ ಮತೀಯರು ನಮ್ಮ ಹೆಸರನ್ನು ಬದಲಾಯಿಸ್ಬಿಡ್ತಾರೆ ಮೊದ್ಲು. ಯಾಕಂದ್ರೆ ಈ ಹೆಸರೇ ಉಳಿದು ಬಿಟ್ರೆ ಅವ್ರು ಇನ್ನೇನಾದ್ರೂ ಒಂದು ರೀತಿಯಲ್ಲಿ ಗುರಿ ಸೇರಿ ಬಿಡ್ತಾರೆ, ದಾರಿಯನ್ನ ಕಂಡುಕೊಂಡ್ ಬಿಡ್ತಾರೆ. ಅದಕ್ಕೋಸ್ಕರ ಅರ್ಥವಿಲ್ಲದ ಹೆಸರನ್ನ, ಅನರ್ಥಕಾರಿಯಾದ ಅಥವಾ ಉಪಯೋಗ ಇಲ್ಲದ ಹೆಸರುಗಳನ್ನ ನಮಗಿಟ್ಟು ನಮ್ಮ ಸಂಸ್ಕೃತಿಯಲ್ಲಿ ಅದಕ್ಕೇನು ಬೆಲೆನೇ ಇರುವುದಿಲ್ಲ ಆ ನಾಮಗಳಿಗೆ. ಎಲ್ಲಾ ನಾಮಗಳು ಭಗವಂತನನ್ನ ಹೇಳುತ್ತೆ ಅನ್ನೋದು ಬೇರೆ, ಇದು ವಿತಂಡ ಆಗುತ್ತಷ್ಟೆ. ನಮಗೆ ದೇವರನ್ನ ಹೆಸರು ಬಂದಾಗಲೇ ಅದು ದೇವರ ನಾಮ ಅಂತ ಮರೆತು ಹೋಗುವ ಸ್ಥಿತಿಯಲ್ಲಿ ಇರುವ ಸಂದರ್ಭದಲ್ಲಿ ದೇವರಿಗೆ ಸಂಬಂಧಪಡದ ಹೆಸರನ್ನ ಇಟ್ಟು ಯಾವ ಪುರುಷಾರ್ಥವನ್ನ ಸಾಧಿಸುವುದು? ಅದಕ್ಕೋಸ್ಕರ ಭಗವಂತನ ನಾಮಕ್ಕೆ ಸಂಬಂಧ ಪಡುವ ರೀತಿಯಲ್ಲೇ ಹೆಸರಿಡುವುದು ಅನ್ನುವುದು ನಮಗೆ ಅಷ್ಟು ಬಾರಿ ಭಗವಂತನ ನಾಮಸ್ಮರಣೆಯನ್ನು ಮಗುವಿನ ಹೆಸರಿನಲ್ಲಿ, ತಂದೆಯ ಹೆಸರಿನಲ್ಲಿ, ಅಣ್ಣಂದಿರ ಹೆಸರಿನಲ್ಲಿ ಕೂಗಿ ಕರೆದಾಗ ಆ ಕೂಗಿನಿಂದ ಕರೆದದ್ದವರನ್ನೇ ಇರ್ಬೋದು, ಆದ್ರೆ ಆ ಕೂಗಿನಲ್ಲಿ ಭಗವಂತನ ನಾಮ ತುಂಬಿತ್ತು ಅನ್ನುವ ಕಾರಣಕ್ಕಾಗಿ ಅನೇಕ ಪಾತಕಗಳು ನಮಗೆ ಪರಿಹರಿಸಿಕೊಳ್ಳಿಕ್ಕಾಗದಂತ ಎಷ್ಟೋ ದೂರ ದೂರದ ದೋಷಗಳು ತನ್ನಿಂದ ತಾನೇ ಎಲ್ಲ ಕಳಚಿ ಹೋಗುತ್ತೆ. ಆದ್ರಿಂದಾಗಿ ಹೆಸರಿಟ್ಟ ಮೇಲೆ ಅದನ್ನ ಚಂದದಲ್ಲಿ ಕರಿಬೇಕು. ಮಧುಸೂದನ ಅಂತ ಹೆಸರಿಟ್ಟು ಮಧು ಅಂದ್ಬಿಟ್ರೆ ಮತ್ತೆ ನಮಗೆ ಬೇಕಾದ ಪ್ರೀತಿ ಪಾತ್ರನಾದ ರಕ್ಕಸನನ್ನೇ ಕರೆದ ಹಾಗೆ. ಮಧುವನ್ನ ಸೂದನ, ಕಳೆದವನು ಅಂತ ಅರ್ಥ. ಮಧುಸೂದನ ಅನ್ನುವ ಶಬ್ದಕ್ಕೆ ಮಧುನಾಮಕ ರಾಕ್ಷಸನನ್ನ ಸಂಹರಿಸಿದವ, ಸೂದಯತಿ ಅಂತ ಅರ್ಥ. ಮಧು ಅಂದ್ರೆ ಜೇನು ಅಂತ ಒಂದು ಅರ್ಥ ಇರಬಹುದು, ಆದ್ರೂ ಭಗವಂತನ ನಾಮವಾಗಿ ನಾವು ಕರೆಯುವಾಗ ಅದನ್ನ ಮತ್ತು ಶಾರ್ಟ್ ಮಾಡುದು, ಸ್ವೀಟ್ ಆಗಿ ಹೇಳುವುದು ಅಂತ ಅನ್ನುವ ಭರವಸೆಯಲ್ಲಿ, ಭರದಲ್ಲಿ ಅದರ ನಿಜವಾದ ತಾತ್ಪರ್ಯವನ್ನೇ ಕಳೆದು ಬಿಡುವ ಸ್ಥಿತಿ ಬರಬಾರದು. ನಮಗದರ ಅರ್ಥ ಅದನ್ನು ತುಂಡರಿಸಿದ ಮೇಲೂ ಹಾಗೆ ಉಳಿಯತ್ತೆ ಅಂತ ಆದ್ರೆ ತಿಳಿದು ಮಾಡುವಾಗ ಆ ತರದ ವಿಶೇಷ ಅರ್ಥಗಳನ್ನು ಅವನು ಅನುಸಂಧಾನ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅಷ್ಟೆಲ್ಲ ಯೋಚನೆ ಮಾಡ್ಲಿಕ್ಕೆ ಯಾರಿಗೆ ಪುರುಸೊತ್ತಿರುತ್ತೆ? ಅಂದಾಗಿ ಕನಿಷ್ಠ ಪಕ್ಷ ಭಗವಂತನ ನಾಮಸ್ಮರಣೆಯನ್ನು ಮಾಡುವುದಕ್ಕೆ ಸಿಕ್ಕಿದ ಹೆಸರಿಡುವ ಅವಕಾಶವನ್ನ ತಪ್ಪಿಸಿಕೊಳ್ಳದಿರಿ. ಅದರಿಂದ ನಮ್ಮ ಪೂರ್ವಜರ ನೆನಪಾಗುತ್ತೆ, ಹಿರಿಯರ ನೆನಪಾಗುತ್ತೆ, ಅದು ಅಜ್ಜಂದಿರ ಹೆಸರಿರುತ್ತೆ, ಅಥವಾ ಇನ್ನೇನೇನೋ ಈ ನೆಲಕ್ಕೆ ಸಂಬಂಧಪಟ್ಟ ಒಬ್ಬ ವ್ಯಕ್ತಿಯ ವಿಶೇಷ ಗುಣಗಳನ್ನ ನೆನಪಿಸುತ್ತೆ. ಅದೇ ಜೀವನಕ್ಕೆ ಸ್ಫೂರ್ತಿ ಆಗುತ್ತೆ, ಪಾಪಗಳನ್ನ ಕಳೆಯತ್ತೆ, ತಾಪಗಳನ್ನ ಕಳೆಯತ್ತೆ. ಅದರಿಂದ ಬದುಕಿನ ಎಲ್ಲ ಹಿರಿತನಗಳನ್ನು ಹೊಂದುವುದಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ರು.